ಒಂದು ಚಿಕ್ಕ ಸಾಲ ಜೀವನವನ್ನು ಹೇಗೆ ಬದಲಾಯಿಸಬಹುದು? microfinance ಸಣ್ಣ ಉದ್ಯಮಗಳನ್ನು ಬೆಳೆಸುತ್ತಿದ್ದು, ಭಾರತದಲ್ಲಿ ಲಕ್ಷಾಂತರ ಜನರಿಗೆ ಶಕ್ತಿ ನೀಡುತ್ತಿದೆ. microfinance ಎಂಬುದು ಚಿಕ್ಕ ಸಾಲಗಳನ್ನು ಒದಗಿಸುವ ವ್ಯವಸ್ಥೆಯಾಗಿದೆ. ಇದು ಬ್ಯಾಂಕ್ ಲಭ್ಯವಿಲ್ಲದ ಜನರಿಗೆ ಉದ್ಯಮ ಆರಂಭಿಸಲು, ಹಣಕಾಸು ಸ್ವಾತಂತ್ರ್ಯ ಪಡೆಯಲು ಸಹಾಯ ಮಾಡುತ್ತಿದೆ. microfinance ದಾರಿದ್ರ್ಯ ಕಡಿಮೆ ಮಾಡುತ್ತಿದೆ, ಉದ್ಯೋಗಗಳನ್ನು ಸೃಷ್ಟಿಸುತ್ತಿದೆ ಮತ್ತು ಸಣ್ಣ ಉದ್ಯಮಗಳಿಗೆ ಬೆಂಬಲ ನೀಡುತ್ತಿದೆ. ಇದು ಮಹಿಳಾ ಸಬಲೀಕರಣ ಹಾಗೂ ಹಣಕಾಸು ಲಭ್ಯತೆಯನ್ನು ಹೆಚ್ಚಿಸುತ್ತಿದೆ. ಭಾರತದಲ್ಲಿ 6 ಕೋಟಿಗಿಂತಲೂ ಹೆಚ್ಚು ಜನರು microfinance ಪ್ರಯೋಜನ ಪಡೆದಿದ್ದಾರೆ. ಇದು ಸಣ್ಣ ಉದ್ಯಮಗಳಿಗೆ ಬೆಂಬಲ, ಉದ್ಯೋಗ ಸೃಷ್ಟಿ ಮತ್ತು ಗ್ರಾಮೀಣ ಆರ್ಥಿಕತೆಯನ್ನು ಬೆಳೆಸಲು ಸಹಾಯ ಮಾಡುತ್ತಿದೆ. microfinance ಭಾರತವನ್ನು ಬದಲಾಯಿಸುತ್ತಿದೆ. ಹಣಕಾಸು ಬೆಳವಣಿಗೆ ಬಗ್ಗೆ ಇನ್ನಷ್ಟು ತಿಳಿಯಲು Vidya's Online Tax Mitra follow ಮಾಡಿ.